ನಮಸ್ಕಾರ. ಬೃಹತ್ ಮತ್ತು ಸಣ್ಣ ನೀರಾವರಿ ಇಲಾಖೆಯಲ್ಲಿ ಮೂವತ್ತು ವರ್ಷ ಅನುಭವ ಇರುವಂತಹ ಶ್ರೀ ದ್ವಾರಕಾನಾಥ್ ಸರ್ ನನ್ನ ಜೊತೆ ಇದ್ದಾರೆ. ಸರ್, ತುಂಗಭದ್ರಾ ಜಲಾಶಯದಲ್ಲಿ ನೀರಿನ ಸಮಸ್ಯೆ ಆಗ್ಲಿಕ್ಕೆ ಮೇನ್ ಕಾರಣ ಏನ್ರಿ?
ಇದರ ಒಟ್ಟು ಸಾಮರ್ಥ್ಯ ನೂರ ಮೂವತ್ತು ಟಿ ಎಮ್ ಸಿ ಇತ್ತು. ಈಗ ಹೂಳು ತುಂಬಿಕೊಂಡು ಸುಮಾರು ಇಪ್ಪತ್ತೆಂಟು ಟಿ ಎಮ್ ಸಿ ನೀರು ಕಡಿಮೆ ಆಗಿದೆ ಈಗ. ಆದ್ದರಿಂದ ಎರಡನೇ ಬೆಳೆಗೆ ರೈತರಿಗೆ ನೀರು ಸಿಗ್ತಾ ಇಲ್ಲ.
ಓಕೆ ಸರ್, ಇದು ಹೂಳು ತುಂಬಿಕೊಳ್ಳಿಕ್ಕೆ ಏನು ಕಾರಣ ಸರ್? ಹೂಳೆ ಯಾಕೆ ಆಗ್ತದೆ, ಎಲ್ಲಿಂದ ಬರ್ತದೆ, ಅದು ಏನು ಸರ್?
ಇದು ಬರೀ ತುಂಗಭದ್ರಕ್ಕೆ ಮಾತ್ರ ಸೀಮಿತ ಅಲ್ಲ. ಇಂಡಿಯಾದಲ್ಲಿ ಎಷ್ಟು ಡ್ಯಾಮ್ಗಳು ಅಥವಾ ವರ್ಲ್ಡಲ್ಲಿ ಎಷ್ಟಿವೆಯೋ ಎಲ್ಲದರಲ್ಲೂ ಅದು ಕಾಮನ್ ಫಿನಾಮಿನ ಅದು.
ಓಹೋ
ಅಂದರೆ ಮರಳು ಸಾಗಣೆಗೆ ಮರಳು ಬರ್ತಿರ್ತದೆ. ಇಲ್ಲಿ ಮೈನಿಂಗ್ ನಡೆಯಿಂದ ಇದರಿಂದನೂ ಸಾಕಷ್ಟು ನಮಗೆ ಹೊಡೆತ ಬಿದ್ದಿದೆ. ಅದರಿಂದ
ಸರ್, ಈಗ ನೀವು ಹೂಳಿನ ಬಗ್ಗೆ ಹೇಳಿದ್ರಿ, ಹೂಳು ತೆಗೆಯೋದ್ರಿಂದ ಪರಿಹಾರ ಸಿಗುತ್ತಾ?
ಶೇಕಡ ನೂರಷ್ಟು ಸಿಗೋದಿಲ್ಲ.
ಓ
ಯಾಕಂದರೆ ಹೋದ ವರ್ಷ ನಮಗೆ ಅನ್ಪ್ರೆಸಿಡೆಂಟೆಡ್, ಅಭೂತಪೂರ್ವವಾಗಿ ಆರುನೂರ ಆರು ಟಿ ಎಮ್ ಸಿ ನೀರು ಬಂದಿತ್ತು. ಈ ವರ್ಷ ಬರೀ ನೂರ ಹದಿನಾಲ್ಕು ಟಿ ಎಮ್ ಸಿ ಬಂದದ.
ಹಾಂ
ಅಂದರೆ ನಾವು ಹೂಳು ತೆಗೆದಿಂದ ನೀರು ಸಫಿಷಿಯೆಂಟಾಗಿ ಬಂತಂದರೆ, ಸಾಕಷ್ಟು ಬಂತಂದರೆ ಉಪಯೋಗ ಆಗ್ತದೆ. ಅಕಸ್ಮಾತ್ ಬರದೇ ಇದ್ದರೆ ಈ ವರ್ಷ ನೂರ ಹದಿನಾಲ್ಕು ಬಂದದೆ, ನಮಗೆ ಬೇಸಿಗೆ ಬೆಳೆಗೆ ನೀರು ಕೊಟ್ಟಿಲ್ಲ ಅವು. ಮುಂದೆ ಇದು ಮರಳು ಮರುಕಳಿಸ್ತದೆ. ಯಾಕಂದರೆ ಡ್ಯಾಮ್ ಕಟ್ಟದಿಂದ ಹಿಡಿದು ಇದುವರೆಗೂ ಹನ್ನೊಂದನೇ ಸಲ ಡ್ಯಾಮ್ ತುಂಬಿಲ್ಲ.
ಸರ್, ಈಗ ನೀವು ಹೇಳಿದ್ರೆ ಹನ್ನೊಂದು ಸಲ ಡ್ಯಾಮೇ ತುಂಬಿಲ್ಲ ಅಂತ, ಏನು ಸರ್ ಇದಕ್ಕೆ ಸೊಲ್ಯೂಷನ್ ಏನು?
ಸೊಲ್ಯೂಷನ್ನು ಒಂದು, ನಮಗೆ Karnataka ಮಾತ್ರ ಸುಮಾರು ಹನ್ನೊಂದು ನದಿಗಳು, ವೆಸ್ಟ್ ಫ್ಲೋಯಿಂಗ್ ರಿವರ್ಸ್ ಅಂತೀವಿ ನಾವು, ಪಶ್ಚಿಮ ವಾಹಿನಿ ನದಿಗಳು, ಅವು ಸಮುದ್ರಕ್ಕೆ ಹೋಗ್ತವೆ. ಅದಕ್ಕೆ ನೀರಾವರಿ ಯಾವುದೇ ಇಲ್ಲ. ಯಾಕೆಂದರೆ ಪಶ್ಚಿಮ ಘಟ್ಟದಲ್ಲಿ ಹುಟ್ಟಿ ಅರೇಬಿಯನ್ ಸಮುದ್ರ ಸೇರ್ತದೆ. ಅದರಲ್ಲಿ ಎರಡು ಪ್ರಮುಖವಾದ ನದಿಗಳಂದರೆ ಶರಾವತಿ, ಲಿಂಗನಮಕ್ಕಿ ಡ್ಯಾಮ್ ಕಟ್ಟಿದ್ದಾರೆ, ಅದರಿಂದ ಕರೆಂಟ್ ಪ್ರೊಡ್ಯೂಸ್ ಆಗಿ ಮತ್ತು ಸಮುದ್ರ ಸೇರ್ತದೆ. ಇನ್ನೊಂದು ಸೂಪ ಅಣೆಕಟ್ಟು, ಅದು ಕಾಳಿ ನದಿಗೆ ಅಡ್ಡಲಾಗಿ ಕಟ್ಟಾರೆ, ಅದು ಸಮುದ್ರಕ್ಕೆ ಸೇರ್ತದೆ. ಅದರಿಂದ ನೀರಾವರಿಗೇನು ಉಪಯೋಗ ಆಗಲ್ಲ. ಆದ್ದರಿಂದ ನಾನು ಸರ್ಕಾರಕ್ಕೆ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿ ಕಳಿಸಿದ್ದೀನಿ ನಾನು. ಅದು ಏನಂದರೆ, ಲಿಂಗನಮಕ್ಕಿ ಡ್ಯಾಮಿಂದ ವರದಾ ನದಿ ಮೂಲಕ ಸುಮಾರು ಇಪ್ಪತ್ತೈದು ಟಿ ಎಮ್ ಸಿ ನಮಗೆ ನೀರು ಯಾವಾಗ ಅವಶ್ಯಕತೆ ಇರ್ತದೆ ಆವಾಗ ಮಾತ್ರ. ನಮಗೆ ಈ ಡ್ಯಾಮಿಗೆ ಸಾಕಷ್ಟು ನೀರು ಬಂತಂದರೆ ಆ ನೀರು ಬೇಕಾಗಿಲ್ಲ. ಅಲ್ಲಿದ್ದ ಒಂದು ಇಪ್ಪತ್ತೈದು ಟಿ ಎಮ್ ಸಿ, ಬೇಡ್ತಿ ನದಿಯಿಂದ ಒಂದು ಐವತ್ತರಿಂದ ಅರವತ್ತು ಟಿ ಎಮ್ ಸಿ, ಆಮೇಲೆ ಅಘನಾಶಿನಿ ನದಿಯಿಂದ ಒಂದು ಇಪ್ಪತ್ತೈದು ಟಿ ಎಮ್ ಸಿ, ಒಟ್ಟು ನೂರು ಟಿ ಎಮ್ ಸಿ ತನಕ ನಮ್ಮ ಡ್ಯಾಮ್ಗೆ ಡೈವರ್ಟ್ ಮಾಡ್ಬೋದು.
ಸರ್, ಈಗ ನೀವು ವೆಸ್ಟರ್ನ್ ಫ್ಲೋಯಿಂಗ್ ರಿವರ್ಸ್ನ ಡೈವರ್ಟ್ ಮಾಡಬೇಕು ಅಂತ ಹೇಳಿದ್ರಿ, ಅದರಿಂದ ತುಂಗಭದ್ರಕ್ಕೆ ಅಷ್ಟೇ ಲಾಭನ ಅಥವಾ ಬೇರೆ ಭಾಗಗಳಿಗೂ ಇದರಿಂದ ಲಾಭ ಆಗ್ತದೆ?
ಮೊದಲನೇದಾಗಿ ನಮಗೆ ಸಾಕಷ್ಟು ನೀರು ಬಂತು, ನಾವು ಹೂಳು ತೆಗೆದ್ವಿ. ಆಮೇಲೆ ಹೋದ ವರ್ಷದಂತೆ ನಮಗೆ ಆರುನೂರು ಟಿ ಎಮ್ ಸಿ ಬೇಡ, ಒಂದು ಮುನ್ನೂರು ಟಿ ಎಮ್ ಸಿ ಬಂತಂದರೆ ನಮಗೆ ವೆಸ್ಟ್ ಫ್ಲೋಯಿಂಗ್ ರಿವರ್ಸ್ ನೀರು ಬೇಕಾಗಿಲ್ಲ.
ಆದರೆ ನಮಗೆ ಬೇಕಾಗದೇ ಇದ್ದರೂ ಕೂಡ ನಲವತ್ತು ಟಿ ಎಮ್ ಸಿ ನಾನು ಮೊದಲು ಹೇಳಿದ್ನಲ್ಲ, ಅಪ್ಪರ್ ಭದ್ರಾ, ಅಪ್ಪರ್ ತುಂಗಾ, ಸಿಂಗಟಾಲ್ವರೆಗೆ ನಲವತ್ತು ಟಿ ಎಮ್ ಸಿ ಬೇಕಲ್ಲ, ಅದಕ್ಕೆ ಡೈವರ್ಟ್ ಮಾಡ್ಬೋದು. ಎಲ್ಲಿದ್ದ ಡೈವರ್ಟ್ ಮಾಡಬೇಕು? ಇವಾಗ ತುಂಗಾದಿಂದ ಹತ್ತು ಟಿ ಎಮ್ ಸಿ ಬಿಡ್ತಿದ್ದಾರೆ, ಅದನ್ನು ಐವತ್ತು ಟಿ ಎಸ್ ಬಿ ತನಕ ನಾವು ಡೈವರ್ಟ್ ಮಾಡ್ಬೋದು. ಎರಡನೇದಾಗಿ ವಾಣಿ ವಿಲಾಸ ಸಾಗರಕ್ಕೆ ಎರಡು ಟಿ ಎಮ್ ಸಿ ನೀರು ಬಿಡ್ತಾರೆ ಅಪ್ಪರ್ ಭದ್ರಾ ಪ್ರಾಜೆಕ್ಟಿಂದ. ಅದ್ರ ಬದಲು ಒಂದು ಹದಿನೈದರಿಂದ ಇಪ್ಪತ್ತು ಟಿ ಎಮ್ ಸಿ ಅಲ್ಲಿ ಡೈವರ್ಟ್ ಮಾಡ್ಬೋದು. ನೀ ನೀರಿಗೆ ಹೆಚ್ಚು ಉಳಿತು ಅಂದ್ಕೊಳ್ರಿ. ಇಪ್ಪತ್ತು ಟಿ ಎಮ್ ಸಿ ನೀರು ಡೈವರ್ಟ್ ಮಾಡಿದರೆ ಅದನ್ನು ಕುಡಿಯೋ ನೀರು ಸಲುವಾಗಿ ಬೆಂಗಳೂರಿಗೆ ಒಯ್ಬೋದು.
ಸರ್, ಈಗ ತುಂಗಭದ್ರ ಉಳ್ಸೋಕೆ ಪರಿಹಾರಗಳೇನು ಸರ್?
ಮೊದಲೇ ನಾನು ಹೇಳ್ದಾಗೆ ಹೂಳು ತೆಗೆಯೋದು, ಅದರಿಂದ ಫಿಫ್ಟಿ ಪರ್ಸೆಂಟ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಹಾಂ
ಎರಡನೇದು ನವಲಿ ಹತ್ರ ಏನು ಸಮತೋಲನ ಜಲಾಶಯ ನಿರ್ಮಾಣ ಅದಲ್ಲ, ಅದನ್ನು ಮಾಡಲೇಬೇಕು. ಮಾಡಿದರೆ ನಮಗೆ ಇನ್ನೂ ಹೆಚ್ಚು ನೀರು ಸಿಗ್ತದೆ.
ಸರ್, ನೀವು ಹೇಳಿರೋ ಪರಿಹಾರಗಳು ಕಾರ್ಯರೂಪಕ್ಕೆ ಬಂದು ಅದರಿಂದ ಜನರಿಗೆ ಸಹಾಯ ಆಗೋಕೆ ಎಷ್ಟು ಕಾಲಾವಧಿ ಬೇಕಾಗ್ತದೆ ಸರ್?
ನನ್ನ ತಿಳಿದ ಮಟ್ಟಿಗೆ ಹೂಳು ತೆಗೆಯೋದು ಮೂರು ವರ್ಷದಲ್ಲಿ ಮುಗಿಸ್ಬೋದು. ಅದಕ್ಕೆ ಪ್ರೈವೇಟ್ ಲ್ಯಾಂಡ್ ಬೇಕಾಗಿಲ್ಲ, ಏನು ಪ್ರ ಬೇಕಾಗಿಲ್ಲ. ಬೇಕಾದ್ರೆ ಇವೆಲ್ಲ ರೈತರು ತಂದು ಪೋಕ್ಲೆಂಡ್ ಬಿಟ್ಬಿಟ್ಟು ಸ್ಟಾರ್ಟ್ ಮಾಡ್ಬಿಡ್ಬೋದು, ಇವತ್ತಿಂದಲೇ ಸ್ಟಾರ್ಟ್ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಇವತ್ತಿಂದ ಶುರು ಮಾಡ್ಬೋದು
ಆಮೇಲೆ ನವಲಿದು ಹೇಳಿದರೆ ಸರ್ಕಾರ ಮನಸ್ಸು ಮಾಡಿದರೆ ಮೂರು ವರ್ಷದಾಗೆ ಖಂಡಿತ ಮುಗಿಸ್ಬೋದು.
ಸರ್. ಅಕಸ್ಮಾತ್ ಸರ್ಕಾರ ಮನಸ್ಸು ಮಾಡಲಿಲ್ಲ, ಇದು ಇಂಪ್ಲಿಮೆಂಟ್ ಆಗಲಿಲ್ಲ ಅಂದ್ರೆ ಇದರಿಂದ ಅನಾಹುತ ಏನಾಗ್ಬೋದು ಸರ್?
ದೊಡ್ಡ ಅನಾಹುತ ಆಗುತ್ತೆ, ಯಾರು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ಯಾಕಂದರೆ ಇವತ್ತು ಬೆಂಗಳೂರಾಗೆ ಕುಡಿಯೋ ನೀರು ಸಿಗಲ್ಲ. ಈ ನೆಕ್ಸ್ಟ್ ಇಯರ್ ಇದೇ ಸ್ಥಿತಿ ಮರುಕಳಿಸಿದರೆ ಒಂದೇ ಒಂದು ಫ್ಯಾಕ್ಟ್ರಿ ಬೆಂಗಳೂರಾಗಿರಲ್ಲ, ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತು.
ಹೌದೌದು,
ಇದು ನಮಗೀಗ ತುಂಗಭದ್ರಾ ಉಳಿಸಿ ಅಲ್ಲ, Karnataka ಉಳಿಸಿ ಪ್ರಾಜೆಕ್ಟ್ಗಳು ನಾ ಇವೇನು ಪ್ರಪೋಸ್ ಮಾಡೀನಿ, ಇದು ಮಾಡೋದ್ರಿಂದ ವಾಣಿ ವಿಲಾಸ ಸಾಗರಕ್ಕೆ ನೀರು ಬಿತ್ತಂದರೆ ಅಲ್ಲಿದ್ದ ಬೆಂಗಳೂರದು ವಾಟರ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ,
ಬೆಂಗಳೂರ್ದು ಸಾಲ್ವ್ ಆಗ್ತದ, ತುಂಗಭದ್ರನು ಸೇವ್ ಆಗ್ತದ, ಇಡೀ Karnataka ಕ್ಕೆ ಚಲೋ ಆಗ್ತದ.
ಇಡೀ Karnataka ದ್ದು.
ಆಮೇಲೆ ಸರ್, ಇವತ್ತು ನಾವು ಈ ಮಾತಾಡ್ಲಿಕ್ಕೆ ಆಲ್ಮೋಸ್ಟ್ ನೋಡ್ರಿ ಇಲ್ಲಿ ತನಕ ಇದ್ರ ಮೇಲೆ ಕೂತೀವಿ. ನಾವು ಸೇವ್ ಮಾಡಲಿಲ್ಲ ಅಂದ್ರೆ ಮೋಸ್ಟ್ಲಿ ಇನ್ನೊಂದು ಐದ್ನೂರು ಮೀಟರ್ ದೂರ ಹೋಗೋ ಪರಿಸ್ಥಿತಿ ಬರ್ತದೆ ನಮ್ಗೆ, ಅಷ್ಟು ನೀರಿನ ಸಮಸ್ಯೆ ಆಗ್ಬೋದು. ಸೊ thank you sir, ನೀವು ನಿಮ್ಮ ಥಾಟ್ಸು ನಿಮ್ಮ ಎಕ್ಸ್ಪೀರಿಯನ್ಸನ್ನು ನಮ್ಮ ಜೊತೆ ಶೇರ್ ಮಾಡಿದ್ರಿ. ಧನ್ಯವಾದಗಳು ಸರ್.
ನಮಸ್ಕಾರ.
ಮಾತೆ ತುಂಗಭದ್ರೆ ಹರಿಯುತಿಹಳು ಇಲ್ಲಿ.